ಸಮಾಜದಲ್ಲಿ ಹಿಂದುಳಿದ ವರ್ಗದವರ ಏಳಿಗೆಗಾಗಿ ತಮಗೆ ಸಿಕ್ಕ ಅಧಿಕಾರವನ್ನು ಸಮರ್ಪಕವಾಗಿ ಬಳಸಿಕೊಂಡ ಧೀಮಂತ ನಾಯಕ ಡಾಕ್ಟರ್ ಜಗಜೀವನ್ ರಾಮ್ ರವರು ಎಂದು ತಹಸೀಲ್ದಾರ್ ಲೋಕೇಶ್ ತಿಳಿಸಿದರು. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಶುಕ್ರವಾರ ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಿದ್ದ ಜಗಜೀವನ್ ರಾಮ್ ರವರ ನೂರ ಹದಿನೇಳನೇ ಜಯಂತಿ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಜಗಜೀವನ್ ರಾಮ್ ರಂತಹ ಮೇರು ವ್ಯಕ್ತಿತ್ವ ಉಳ್ಳವರಾಗಿದ್ದು, ಅವರ ಪಾರದರ್ಶಕ ಆಡಳಿತಗಳಿಂದ ದೇಶದ ಉನ್ನತ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯವಾಯಿತು ಎಂದು ಸ್ಮರಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಮತಾ, ಗ್ರೇಡ್ ಟು ತಹಸೀಲ್ದಾರ್ ಬಿವಿ ಕುಮಾರ್, ಸಮಾಜ ಕಲ್ಯಾಣಾಧಿಕಾರಿ ಜನಾರ್ದನ್, ಡಿವೈಎಸ್ಪಿ ಕೃಷ್ಣಪ್ಪ ಸೇರಿದಂತೆ ಸಮುದಾಯದ ಮುಖಂಡರು ಹಾಜರಿದ್ದರು. ತಾಲೂಕಿನ ಬಿಜಿಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಗಜೀವನ್ ರಾಮ್ ಜಯಂತಿ ಪ್ರಯುಕ್ತ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಬೆಳಕವಾಡಿ ಪಿಎಸ್ಐ ಅಶೋಕ್, ಗ್ರಾಮ ಪಂಚಾಯಿತಿ ಪಿಡಿಒ ಜಯಸ್ವಾಮಿ, ಕಾರ್ಯದರ್ಶಿ ಗಿರೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ಮಹದೇವಪ್ಪ, ಕರ ವಸೂಲಿಗಾರ ರಮೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಗುಲಾಮಗಿರಿಗೆ ಇನ್ನೂ ಹೆಚ್ಚಿನ ಮಟ್ಟ ತಗೊಂಡೋಗುವಂತ ಒಂದು ಪರಿಸ್ಥಿತಿ ಸೃಷ್ಟಿಯಾಗ್ತಾ ಇತ್ತು. ಅದಕ್ಕೋಸ್ಕರ ಇವರ ಹಾಹಾಕಾರ ಒಂದು ಭಾರತ ದೇಶ ಬೇರೆ ದೇಶಕ್ಕೆ ಕೈ ಚಾಚ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ
ಅವರು ಸ್ವತಂತ್ರ ಹೋರಾಟಗಾರರು ಅಷ್ಟೇ ಅಲ್ಲದೆ ಸಮಾಜದ ಸೇವಕರು. ಆಮೇಲೆ ಫೇಮಸ್ ಪೊಲಿಟಿಷಿಯನ್ ಅಂತಾನೆ ಕರೀತಾ ಇದ್ರು ಅವ್ರಿಗೆ. ಯಾಕಂದ್ರೆ ಆ, ಎಲ್ಲ ನಿಮ್ಗೆ ವಿಚಾರ ಗೊತ್ತಿದೆ, ನೈನ್ಟೀನ್ ಸೆವೆಂಟಿ ಒನ್ ವಾರ್ ಅನ್ನೋದು ಹೆಂಗಿತ್ತಂದ್ರೆ ತುಂಬಾ it's India ಆ ಇಡೀ ವರ್ಲ್ಡ್ ಅಲ್ಲೇ ಇಂಡಿಯಾ ಅಂತ ಒಂದು ರೆಕಗ್ನೈಸ್ ಮಾಡಿದ್ ವಾರ್ ಅದು nineteen seventy one Indo Pakistan war. ಆ ಟೈಮಲ್ಲಿ ಏನು ಈಸ್ಟ್ ಪಾಕಿಸ್ತಾನ ಇತ್ತು, ಬಾಂಗ್ಲಾದೇಶನ ಸಪರೇಟ್ ನೇಷನ್ ಮಾಡಿದ್ರು. ಅದಕ್ಕೆ ಆ ಟೈಮಲ್ಲಿ ನಮ್ಮ ಇವರು ಬಾಬೂಜಿ ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು. ಅವರು ಇದೊಂದೇ ಕ್ಷೇತ್ರದಲ್ಲಿ ಅಲ್ಲ, ಈವನ್ ಗ್ರೀನ್ ರೆವಲ್ಯೂಷನ್ ಆ ಟೈಮಲ್ಲಿ ಅನ್ನಕ್ಕೆ ಆ, ಒಂದು ಹೊತ್ತು ಊಟ ಮಾಡೋದಕ್ಕೂ ಬಹಳ ಕಷ್ಟ ಆಗ್ಬಿಡ್ತು ಇಂಡಿಯಾಗೆ. ಆ ಟೈಮಲ್ಲಿ ಅವರು ಗ್ರೀನ್ ರೆವಲ್ಯೂಷನ್ ಅನ್ನೋ ಅದಕ್ಕೂ ತುಂಬಾ ಕಾಂಟ್ರಿಬ್ಯೂಷನ್ ಮಾಡಿದ್ರು. ಆಧುನಿಕ ಅಗ್ರಿಕಲ್ಚರ್ಗೆ ಮೀನ್ಸ್ ಏನು ಕೃಷಿ ಇದೆ, ಅದು ಮಾಡರ್ನ್ ಮಾಡರ್ನೈಸೇಷನ್ ಸ್ಟಾರ್ಟ್ ಆಗಿದ್ದೆ ಇವರ ಕಾಲದಲ್ಲಿ.